Welcome to Nagu vlogs. ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಇನ್ನು ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇವತ್ತಿನ ರೆಸಿಪಿ ಬಂದು
ವೆಜಿಟೇಬಲ್ ಪನ್ನೀರ್ ಮಸಾಲ
ಬಟರ್ ರೋಟಿ.
ಅದು ಹೇಗೆ ಮಾಡೋದು ಅನ್ನೋದ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ರೋಟಿಗೆ ಎರಡು ಕಪ್ಪು ಗೋಧಿ ಹಿಟ್ಟು, ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಕಪ್ ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡು ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಲ್ಲ ಕಲಿಸ್ಕೋಬೇಕು. ಎಲ್ಲ ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಬರೋಗೆ ನೀಟಾಗಿ ಕಲಿಸ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡಿ, ಎಲ್ಲ ಈ ಥರ ಈ ಅದಕ್ಕೆ ಬರೋ ಥರ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮುಚ್ಚಿಡಬೇಕು. ಹೀಗೆ ಮುಚ್ಚಿಟ್ಟು ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲು ಒಂದು ಆಲೂಗೆಡ್ಡೆ, ಒಂದು ಕ್ಯಾರೆಟು, ಸ್ವಲ್ಪ ಬಟಾಣಿ ಹಾಕಿ ಸ್ವಲ್ಪ ಒಂದು ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ಅರ್ಧ ಬೇಯ್ಕೊಳ್ಳಿ. ಎಲ್ಲ ನೀಟ್ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿ ಎಲ್ಲ ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಂಡು ನೋಡಿ, ಈಗ ಅದನ್ನು ಸೋಸ್ಕೊಳ್ಳೋಣ, ಈ ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಟೊಮೊಟೊ, ಒಂದು ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಮತ್ತು ಗೋಡಂಬಿ ನೆನೆಸಿಟ್ಕೊಂಡಿದ್ದೆ ನೋಡಿ, ಒಂದು ಸ್ವಲ್ಪ ಗೋಡಂಬಿ. ಈ ಗೋಡಂಬಿ ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಟೇಸ್ಟ್ ಇರುತ್ತೆ ಮತ್ತು ತಿಕ್ನೆಸ್ಸಾಗೆ ಚೆನ್ನಾಗಿರುತ್ತೆ. ಒಂದು ಮೂರರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಎಲ್ಲ ನೀಟಾಗಿ ಗ್ರೈ ಮಾಡ್ಕೊಳ್ಳೋಣ. ಎಲ್ಲ ಆದಮೇಲೆ ಇನ್ನೊಂದು ಒಂದು ಬಾಣಲೆ ಇಟ್ಕೊಂಡು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಪನ್ನೀರನ್ನ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಫ್ರೈ ಆಗಲಿ ಹೀಗೆ. ನೋಡಿ, ನೀಟಾಗಿ ಫ್ರೈ ಮಾಡಿಬಿಟ್ಟು ಸಪ್ರೇಟು ಇನ್ನು ಎತ್ತಿಟ್ಕೋಬೇಕು. ಈಗ ಒಂದು ಈರುಳ್ಳಿನ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಅದನ್ನು ಈರುಳ್ಳಿನೂ ಸಪ್ರೇಟು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಆದಮೇಲೆ ಅದನ್ನೂ ಸಪ್ರೇಟ್ ಎತ್ತಿಕ್ಕೋಬೇಕು. ಮತ್ತು ಒಂದು ಕ್ಯಾಪ್ಸಿಕಮ್ಮು ಅದನ್ನು ಸೇಮ್ ಇದೇ ಥರ ಕಟ್ ಮಾಡ್ಕೊಂಡು ಹಿಂಗೆ ಫ್ರೈ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಫ್ರೈ ಆಗಲಿ.
ನೀಟಾಗಿ ಫ್ರೈ ಆದಮೇಲೆ ಇದನ್ನು ಅಷ್ಟೇ ಸಪ್ರೇಟು ಹಾಗೆ ಎತ್ತಿಟ್ಕೊಳ್ಳೋಣ. ಈ ತರಕಾರಿ ಇದೆಲ್ಲ ನೀಟಾಗಿ ಮತ್ತು ಬೇಯಿಸಿಟ್ಕೊಂಡಿದ್ದ ತರಕಾರಿ ಇದನ್ನು ಹಾಕಿ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಈ ಎಣ್ಣೆಲಿ ನೀಟಾಗಿ ಫ್ರೈ ಆದರೆ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ತರಕಾರಿ, ಕ್ಯಾಪ್ಸಿಕಮ್ಮು ಎಲ್ಲ ನೋಡಿ. ಸ್ವಲ್ಪ ಇದು ನೀರಲ್ಲಿ ಬೇಯಿಸಿರೋದ್ರಿಂದ ಒಂದು ಎರಡು ನಿಮಿಷ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಸಪ್ರೇಟ್ ಎತ್ತಿಕ್ಕೋಬೇಕು. ಮತ್ತು ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ
ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಬಟರು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಆ ಬೆಣ್ಣೆ ಸ್ವಲ್ಪ ಕರಿಕೊಳ್ಳಿ. ಕರಗಿದ ಮೇಲೆ ಸಣ್ಣ ಕಚ್ಕೊಂಡಿದ್ದೆ ಒಂದು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಚೆನ್ನಾಗೆಲ್ಲ ಫ್ರೈ ಆಗಲಿ ನೋಡಿ, ಈ ಥರ ಕಲರ್ ಬರಲಿ. ಆಮೇಲೆ ರುಬ್ಬಿಟ್ಟಿದ್ದ ಮಸಾಲೆನ ಹಾಕ್ಕೊಂಡು ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕುದೀತಾ ಇರಲಿ. ಆಮೇಲೆ ಒಂದು ಕಪ್ಪಿಗೆ ಒಂದು ಸ್ವಲ್ಪ ಮೊಸರು ಮೊಸರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ನೀಟ್ ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಕುದೀತಾ ಇದೆ ಮಸಾಲೆ ನೋಡಿ ಈ ಥರ. ಈಗ ಅದಕ್ಕೆ ಹಾಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಸಾಲೆ ನೀಟಾಗಿ ಎಲ್ಲ ಸ್ವಲ್ಪ ಒಂದೆರಡು ನಿಮಿಷ ಕುದ್ದಿ ಆ ಥರ ಆದಮೇಲೆ ಎಲ್ಲ ಆವಾಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದ ತರಕಾರಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪನ್ನೀರು ಎಲ್ಲ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಎಲ್ಲ ಕುದಿಸ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಈಗ ಒಂದೆರಡು ನಿಮಿಷ ಮುಚ್ಚಿ ಹಾಗೆ ಸಣ್ಣೂರಲ್ಲೇ ಬೇಯ್ಕೊಳ್ಳಿ. ನೋಡಿ, ಈ ಥರ ಒಂದೆರಡು ನಿಮಿಷ ಆದಮೇಲೆ ನೋಡಿ ಎಲ್ಲ ನೀಟಾಗಿ ಎಲ್ಲ ತರಕಾರಿ ಎಲ್ಲ ಮುಂಚೆನೇ ಎಲ್ಲ ಬೇಯಿಸ್ಕೊಂಡಿದ್ದೋ ಮತ್ತು ಎಲ್ಲ ಫ್ರೈ ಮಾಡ್ಕೊಂಡಿದ್ದೋ ಎಲ್ಲ ತರಕಾರಿ ಆ ಪನ್ನೀರ್ ಜೊತೆ ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಂಡೈತೆ. ಲಾಸ್ಟಲ್ಲಿ ಕಸ್ತೂರಿ ಮೆಂತಿ ಹಾಕೋಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದರೆ ವೆಜಿಟೇಬಲ್ ಪನ್ನೀರ್ ಮಸಾಲೆ ರೆಡಿ ಆಯಿತು. ಆಗಲೇ ಕಲಸಿಟ್ಟಿದ್ದ ರೋಟಿ ಹಿಟ್ಟನ್ನ ಇನ್ನೊಂದು ಸತಿ ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಂಡು ನೋಡಿ, ಚಪಾತಿ ಹಿಟ್ಟಿಂದ ಇನ್ನೊಂಚೂರು ದಪ್ಪಗೆ ಹಿಟ್ಟು ತೊಗೊಂಡು ನೋಡಿ ಈ ಥರ ಚಪಾತಿ ಮಣೆ ಮೇಲೆ ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಈತೆಗೆ ಚಪಾತಿ ಅಷ್ಟು ತೆಳು ಇರಬಾರ್ದು, ಚಪಾತಿಯಿಂದ ಇನ್ನೊಂಚೂರು ಸ್ವಲ್ಪ ದಪ್ಪ ಇರಲಿ. ಈ ಥರ ಲಟ್ಟಿಸ್ಕೊಂಡು ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟು ಹಾಕಿ ಒಂದು ಸತಿ ಸುಮ್ ಸ್ವಲ್ಪ ಹಂಗೆ ಲಟ್ಟಿಸ್ಕೊಂಡು ತಿರುವಾಕೊಂಡು ಸ್ವಲ್ಪ ನೀರು ಸವರ್ಕೊಳ್ಳೋಣ. ಅದಕ್ಕೆ ಸವರ್ಕೊಂಡು ಅದು ನೀರು ಸವರಿರೋ ಕಡೆ ಹಂಚ್ ಮೇಲೆ ಹಾಕೋಣ. ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ ಈ ಥರ ಕಾಣಿಸ್ತೈತೆ ನಿಮಗೆ. ನೋಡಿ ಬೆಂದಮೇಲೆ ಈ ಥರ ಬರುತ್ತೆ. ಇನ್ನೊಂದು ಕಡೆ ಸ್ಟವ್ ಮೇಲೆ ನೋಡಿ ಈ ಥರದ್ದು ಕಂಬಿ ಇರುತ್ತೆ, ಅದ್ರ ಮೇಲೆ ಇನ್ನೊಂದು ಸೈಡು ಹಿಂಗೆ ಬೆಂಕಿಲೇ ಬೇಯಿಸ್ಕೋಬೇಕು ಹಿಂಗೆ. ನೋಡಿ ಹಿಂಗೆ ಇದೇ ಥರ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಒಂದೇ ಥರ ಇಟ್ಕೊಬಿಟ್ರೆ ಸೀದೋಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ನೋಡಿ ಈ ಥರ ಹಂಗೆ ನೋಡಿಕೊಂಡು ಬೇಯಿಸ್ಕೋಬೇಕು. ನೋಡಿ ಬೇಯಿಸ್ಕೊಂಡಿದ್ದಾದಮೇಲೆ ಬಟರ್ನ ಹಚ್ತಾಯಿದ್ದೀನಿ. ನೋಡಿ ಈ ಥರ ಬಟರ್ ಹಚ್ಕೋಬೇಕು. ಬಟರ್ನ ಹಿಂದೆಯೇ ಬಿಸಿಲೇ ಹಚ್ಬಿಡ್ಬೇಕು. ನೋಡಿ ರೆಡಿ ಆಯಿತು ವೆಜಿಟೇಬಲ್ ಪನ್ನೀರ್ ಮಸಾಲ ಮತ್ತು ಬಟರ್ ರೋಟಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you friends.